ಹಿಡ್ಕಲ್ಲ ಫೋನ ಕುಡ್ದ ಅಷ್ಟದಿಂದ ಹೊಟ್ಟಿ ನನ್ ಜೊತೆಲಿ ಹಿಡ್ಕಲ್ಲ. ಇವಾಗ ಫೋನ ಮಾತಾಡ್ಬೇಕು. ಏ ಲೈವ್ ಅಲ್ಲ, ನಾನೇನೋ ಮಾತಾಡ್ಬೇಕು, ಹಿಡ್ಕಲ್ಲ.
ಹೋಗಿ ಕಡೆ ಮಾತಾಡಪ್ಪ.
ಹೋಗಿದ್ಯಾ?
ಹ್ಮ್.
ಎಲ್ಲರೂ good morning, sweet dreams. Life ಅಲ್ಲಿ first and last and first time ನಾನು ಸಾಯ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಕಾರಣ,
ಯಾವುದು?
ಇಷ್ಟು ದಿವಸ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ಕೊಂಡಿದ್ದ ನನ್ ಚಪ್ಪಲಿ ಕಾಣಿಸ್ತಾ ಇಲ್ಲ, ನನ್ ಚಪ್ಪಲಿ ಕಾಣಿಸ್ತಾ ಇಲ್ಲ. ಮಾದಪ್ಪನ ಜಾತ್ರೆಯಲ್ಲಿ 3000 ಜನರ ಮಧ್ಯೆ ನನ್ ಚಪ್ಪಲಿ ಬಿಟ್ಟಿದ್ದೆ, ಅವಾಗ ತೀರ್ತೋಗಿರ್ಲಿಲ್ಲ. ವೀರಪ್ಪನ ಜಾತ್ರೆಯಲ್ಲಿ 6000 ಜನರ ಮಧ್ಯೆ ನನ್ ಚಪ್ಪಲಿ ಬಿಟ್ಟಿದ್ದೆ, ಅವಾಗ ತೀರ್ತೋಗಿರ್ಲಿಲ್ಲ. ಆದ್ರೆ ಇವಾಗ ನಾನು ನಮ್ ಫ್ರೆಂಡು ಇಲ್ಲಿ ಎಣ್ಣೆ ಹೊಡಿಯೋಣ ಅಂತ ಗದ್ದೆಗೆ ನೀರ್ ಹಾಯಿಸ್ಬಿಟ್ಟು ಬಂದಿದ್ರೆ ನಾವು ಟೈಟ್ ಆಗಿ ಒಂದೇ ಕಾಯ್ಕೊಂಡಿದ್ದು, ಯಾವನ ಕಳ್ಳನ್ ಮಗ ನಮ್ ಚಪ್ಪಲಿ ಕದ್ಕ ಹೋಗವನೆ, ಅವನ ಅಕ್ಕನ್ ಹೊಡಿತೀನಿ, ನನ್ ಚಪ್ಪಲಿ ಕದ್ದಿರೋವನ್ನ ಹೊಡಿತೀನಿ. ಮಗಳ ಬೇಡ, ನನ್ ಬಗ್ಗೆ ನಿಮ್ಗಿನ್ನೂ ಗೊತ್ತಿಲ್ಲ. ನನ್ ಚಪ್ಪಲಿ ಯಾವನ್ ಕದ್ದಿದ್ರಿ ತಂದ್ ಕೊಟ್ಬಿಡ್ರಿ, ಬೇಡ. ನನ್ ಬಗ್ಗೆ ನಿಮ್ಗಿನ್ನೂ ಗೊತ್ತಿಲ್ಲ. ನನ್ ಫ್ರೆಂಡ್ ಕೇಳ್ರಿ ಬೇಕಾರೆ ಹೇಳ್ತಾನೆ. ನಾನು ಎಷ್ಟು ಕೆಟ್ಟವನು ಅಂತ ನಿಮ್ಗಿನ್ನೂ ಗೊತ್ತಿಲ್ಲ. ನನ್ ಕೋಪ ಬಂದ್ರೆ ನಾನು ಸತ್ತೇ ಹೋಯ್ತೀನಿ, ಅಷ್ಟೊಂದ್ ಕೆಟ್ಟವನು ನನಗೆ ಗೊತ್ತಾ? ಗೊತ್ತಾ?
ಲೈ ಮುದವೆ, ನೀನ್ ಚಪ್ಲಿನ ಯಾವಲ್ಲ ಎದ್ಕೊಳಕ್ ಬರ್ತಾನೆ. ಯಾವ್ದೋ ನಾಯಿ ಕತ್ಕೊಂಡೋಗಿ ಪದೇ ಬಿಟ್ಟಿರ್ಬೇಕು. ನಾನೇ ತಂದ್ಕೊಡ್ತೀನಿ ಕಣೋ. ಕಿತ್ತೋಗಿರೋ ಚಪ್ಲಿಗೆ ಯಾಕೋ ಕಾಟ ಕೊಡ್ತಿದೀಯ, ಬಾರ್ಲಲೇ.
ಕಿತ್ತೋಗಿರೋ ಚಪ್ಪಲಿ ಮಗನೇ,
ಮುದವೆ, ಇದೇ ಇದೇ
ಕಿತ್ತೋಗಿರೋ ಚಪ್ಪಲಿ ನಾವು. ಆ ಚಪ್ಪಲಿ ಇತಿಹಾಸ ಗೊತ್ತ ನಿನ್ಗೆ? ಆ ಚಪ್ಪಲಿ ಇತಿಹಾಸ ಗೊತ್ತಲ್ಲ ನಿನ್ಗೆ?
ಗೊತ್ತಿಲ್ಲ ಹೇಳಪ್ಪ.
ಆ ಹಳೆ ಕಾಲದಲ್ಲಿ ಮೈಸೂರಾದ್ರು ಬೇಟೆಗೆ ಅಂತ ಕಾಡ್ಗೊಟ್ಟಾಗ ಅವ್ರು ಕೂತಿದ್ ಕೂದ್ರೆ ದಾರಿ ಮಧ್ಯದಲ್ಲಿ ಈಟು ಬಂದ್ಬಿಟ್ಟು ಕಾಡಲ್ಲೆಲ್ಲ ಅಡ್ಡದಿಡ್ಡಿ ಓಡಾಡ್ತಿದಂತೆ. ಪಕ್ಕದ ಕೆರೆ ಮೇಲೆ ಕುರಿ ಮೇಯಿಸ್ತಿದ್ ನಮ್ ತಾತ ಕುದುರೆನ ಹಿಡಿದು ರಾಜನ್ನ ಕಾಪಾಡಿದ್ಕ ಬರಿಗಾಲಲ್ಲಿ ಇದ್ ನಮ್ ತಾತನ್ಕ ಬಹುಮಾನವಾಗಿ ಬಂದ ಚಪ್ಪಲಿ ಕಣೋ ಅದು.
ಅಯ್ಯೋ
ತಾತನ ನೆನಪು ಕಣೋ.
ಅಯ್ಯೋ.
ಆ ಲೇ ಮಗನೇ, ಹುಟ್ಟಿದ್ರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದ್ರೆ ತಾತನ್ ಚಪ್ಪಲಿ ಮೆಟ್ಟಬೇಕು ಅಂತ ಬದುಕ್ತವ್ನು ಕಣ ನಾನು. ನಿಂಗ್ ಗೊತ್ತಾ?
ಗೊತ್ತಿಲ್ಲ ಕಣಪ್ಪ.
ಗೊತ್ತಾ?
ಗೊತ್ತಿಲ್ಲ.
ನನ್ನ ತಬ್ಲಿಯ ಮಾಡಿ ನನ್ನ ಚಪ್ಪಲಿಯ ಕದ್ದು ಕಂದು ಹೊಂಟು ಅನ್ನಲ್ಲ. ನಾನು ಈಗ ಏನು ಮಾಡನೆ? ನಮ್ಮ ತಾತ ಕನಸಲ್ಲಿ ಬಂದು ನನ್ನ ಚಪ್ಪಲಿ ಎಲ್ಲ ಅಂತ ಕೇಳಿದ್ರೆ ನಾನು ಏನು ಹೇಳನೆ? ಆ ಮಗ 90 ಮಿಕ್ಕಿದ್ಯಾ? ಏಯ್ ಮಗ ಮಗ
ಏ ಇಲ್ಲ ಕಣ್ ಬಗ್ಲ, ಸಾಕು ಬಾ ಹೋಗೋಣ ಮನೆಗೆ.
ಏ ಯಾವ ಮನೆಗೆ? ಏ ನಾನು ಸಾಯ್ದಿಲ್ಲ ಕೇಳೋ ಮಗ.
ಹಾ ಒಳ್ಳೇದಾಯ್ತು ಬಿಡು.
ಏ ನಾನು ಸಾಯ್ದಿಲ್ಲ, ಇವತ್ತೇ ಡಿಸೈಡ್ ಬರ್ದಿಡ್ಕೊ ಮಚ್ಚ.
ಹ್ಮ್ ಹ್ಮ್
ಏ ಅಂತಮ್ಮ, ನನ್ನ ಚಪ್ಪಲಿ ಕದ್ದಿರೋನು ಪ್ರಪಂಚದ ಯಾವ್ದೇ ಮೂಲೆಯಲ್ಲಿದ್ರೆ ಆ ಬೆಟ್ಟ ನಂದು.
ಹ್ಮ್ ಹ್ಮ್ ಯಾವ್ದೋ ದೆವ್ವ ಬರ್ಬಿಡ್ತು ಕಣ.
ಯಾರ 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 ಅಪ್ಪಿ ಬಾರೋ. ಏ ನಾನು ನಾನು ಎದುರು ಬೇಡ. ಯಾರು?
ನಾನು ದೆವ್ವ.
ಈ ಬಸಣ ಕಣ ದೆವ್ವ ಕಣ ಬಾರಲೇ.
ಏ ಗುರು ಬಾಸ್, ಗುರು ಅಣ್ಣ ಬಾಸ್, ನಿನ್ ಜಾಗ ಅಂತ ಗೊತ್ತೇ ಇಲ್ಲ. ಮಲಗ್ಬೇಕನ್ಸುತ್ತೆ ಏನೋ. ಒಂದ್ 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 2 ನಿಮಿಷದ ಕೆಲ್ಸ ಮುಗಿಸ್ಕೋಗ್ಬಿಟ್ಟು, ಒಂದ್ 2 ನಿಮಿಷ ಬಾಸ್ ಬಾಸ್.
ನಾನು ಅದಕ್ಕೋಸ್ಕರ ಬರ್ಲಿಲ್ಲ.
ಮಂತ
ನಿನ್ ಚಪ್ಲಿ ನನ್ನ ಹತ್ರನೇ ಐತೆ.
ತಾತ, ಅಯ್ಯೋ ತಾತ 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 ಇಲ್ಲೇ ಇದೆಯಾ? ತಾತ ತಾತ ಇವಾಗ ಹೇಳು, ನನ್ ಚಪ್ಪಲಿ ಕದಿಗ್ ನಿನ್ಗೆ ಯಾರ ಡೀಲ್ ಕೊಟ್ಟಿದ್ರಾ? ಡೀಲ್ ಕೊಟ್ಟಿದ್ರಾ?
ಇಲ್ಲ,
ಮತ್ತೆ ಹಾಕದ್ದೆ? ಹಾ ಮತ್ತೆ ಹಾಕದ್ದ?
ನೀನು ಫೇಸ್ಬುಕ್ ಅಲ್ಲಿ ಲೈವ್ ಬರ್ಲಿ ಅಂತ.
ಯಾರು ಫೇಸ್ಬುಕ್ ಯಾರು ಫೇಸ್ಬುಕ್ ಬ್ರೋ? ನಾನ್ ಫೇಸ್ಬುಕ್ ಲೈವ್ ಹೋಗೋದಕ್ಕೂ ನೀನ್ ನನ್ ಚಪ್ಪಲಿ ಕದಿದ್ಕು ಏನಪ್ಪ ಸಂಬಂಧ? ಆ
ನನ್ನ ಸಾವಿನ ಚರಿತ್ರೆನ ಈ ಜನಗಳಿಗೆ ಹೇಳ್ಬೇಕು.
ಯಾವುದು ಅಂತವಲ್ಲ ಅಂತಮ್ಮ ಮಜಾ ಇದ್ಯಾ? ಸಾವನ್ ಚರಿತ್ರೆ ಜೀವನ್ ಚರಿತ್ರೆ ಕೇಳಿದ್ಯಾ? ಸಾವನ್ ಚರಿತ್ರೆ ಥೋ ಗುರು. ಆಯ್ತು, ಈಗ ನಾನು ನನ್ ಚಪ್ಪಲಿ ಕದ್ರೆ ಫೇಸ್ಬುಕ್ ಲೈವ್ ಬಂದೇ ಬತ್ತೆ ಅಂತ ನಿನ್ಗೆ ಹೆಂಗ್ ಗೊತ್ತು? ಆ
ಈಗಿನ ಜಮಾನ್ದೋರು ಏನೇ ಕಳ್ಕೊಂಡ್ರು ಏನೇ ಪಡ್ಕೊಂಡ್ರು ಎಫ್ ಲೈವ್ ಬರೋದ್ ಕಾಮನ್ನು.
ಓ
ಅದಕ್ಕೆ
ಯಪ್ಪ ಚಪ್ಪಲಿ ಸಿಕ್ತು. ಸೇ ಗುರು ಮಂಟ ಆಯ್ತು ಅಂತಮ್ಮ. ಅಯ್ಯ ಮಚ್ಚ ಗುರು, ಏಯ್ ಒಂದ್ ಏನ ಕೇಳಕತ್ತವನೆ, ಏನ ಚಪ್ಪಲಿ ತಗೊಂಡ್ರ ಮಚ್ಚ. ಏ ಗುರು ಆಯ್ತು, ಅದೇನ್ ಹೇಳ್ಕೊ ಹುಚ್ಚೋದ್ಬಿಟ್ಟು ಬರ್ತೀನಿ. ಅಷ್ಟ್ರಲ್ಲಿ ನಿನ್ ಸಾವಿನ ಚರಿತ್ರೆ ಏನಂತ ಹೇಳ್ಕೊಬಿಡಪ್ಪ. ಏ ಅಂತಮ್ಮ ಒಂದೆರಡು ನಿಮಿಷ ನನಗೋಸ್ಕರ ಮಚ್ಚ. ಏಯ್ ಏಯ್ ಏ ಒಂದ್ 2 ನಿಮಿಷ ಹುಚ್ಚೋದ್ಬಿಟ್ಟು ಬಂದ್ಬಿಡ್ತೀನಿ.
ಲೇ ಎಲ್ಲಿ ಹೋಯ್ತೀಯ ಬಾರಲೇ.
ಒಂದೆರಡೇ ನಿಮಿಷ, ಒಂದೆರಡೇ ನಿಮಿಷ.
ಗುರುವೇ ಅಣ್ಣ ದೇವಣ್ಣ, ಅದೇನ್ ಹೇಳ್ಬೇಕು ಹೇಳ್ಬಿಟ್ಟು ದಯವಿಟ್ಟು ಬೇಗ ಹೊಟ್ಟೋಗ್ಬಿಡೋಣ, ನನಗೆ ಜೀವ ಏನಾದ್ರೂ ಐತೆ ಶುರು ಮಾಡೋಣ.
ಏನ್ ದೆವ್ವ ಎಫ್ ಲೈವ್ ಬಂದಿದೆ ಅಂತ ಎಲ್ರಿಗೂ ಆಶ್ಚರ್ಯ ಆಗ್ತಿದ್ಯಾ?
ಇವಾಗ ನಾನ್ ದೆವ್ವಾನೇ, ಆದ್ರೆ ಒಂದ್ ವರ್ಷದಿಂದ ನಾನು ನಿಮ್ ತರನೇ ಒಬ್ಬ ಮನುಷ್ಯ. ಕಷ್ಟಪಟ್ಟು ಓದಿ PUC exam ಬರ್ದೆ, ಫಸ್ಟ್ ಕ್ಲಾಸಲ್ಲಿ ಪಾಸು ಅಂತ ಒಳ್ಳೆ ರಿಸಲ್ಟು ಬಂತು. ಅಪ್ಪ ಅಮ್ಮ ತುಂಬಾ ಖುಷಿ ಪಟ್ರು. ಅದೇ ಖುಷಿನಲ್ಲೇ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಟ್ರಿಪ್ಗೆ ಅಂತ ಹೊರಗಡೆ ಹೋಗಿದ್ವಿ. ಪಾರ್ಟಿ ಮಾಡಿ ಕುಡ್ದು ತಿಂದು ಫುಲ್ ಎಂಜಾಯ್ ಮಾಡಿದ್ವಿ. ಅಲ್ಲೊಂದ್ ಜಾಗದಲ್ಲಿ ತುಂಬಾ ಸುಂದರವಾಗಿರೋ ಆಳವಾಗಿರೋ ಜಾಗ ಕಾಣಿಸ್ತು. PUC pass ಆಗಿದ್ದಕ್ಕೆ ಅಪ್ಪ ಕೊಡ್ಸಿರೋ ಮೊಬೈಲ್ ಬೇರೆ ಕೈಯಲ್ಲಿತ್ತು. ಆ ಜಾಗದ ತುದಿಲ್ ನಿಂತ್ಕೊಂಡು ಸೆಲ್ಫಿ ತೆಗೆದು FB DP ಹಾಕಿದ್ರೆ ತುಂಬಾ Likes ಬರುತ್ತೆ. ನಾನ್ ಲವ್ ಮಾಡ್ತಾರೋ ಹುಡುಗಿ ಅದನ್ನ ನೋಡಿ ಇಂಪ್ರೆಸ್ ಆಗ್ತಾಳೆ ಅಂತ ಸೆಲ್ಫಿ ತಗೊಳಕ್ಕೋಗಿ ಕಾಲ್ ಜಾರ್ ಬಿದ್ದು ಸತ್ತೋಗ್ಬಿಟ್ಟೆ. ಈ ವಿಡಿಯೋ ನೋಡ್ತಾರ ಎಲ್ರಲ್ಲೂ ನಾನು ಕೈ ಮುಗಿದು ಕೇಳ್ಕೊತೀನಿ, ನೀವು ಸೆಲ್ಫಿ ತಗೊಳ್ಳೋದನ್ನ ಇಷ್ಟಪಟ್ರೆ ಸೆಲ್ಫಿ ತಗೊಳ್ಳಿ, ಆದ್ರೆ ಅಪಾಯಕಾರಿ ಜಾಗಗಳಲ್ಲಿ ಸೆಲ್ಫಿ ತಗೊಳ್ಳೋದನ್ನ ಯಾರು ಇಷ್ಟ ಪಡಬೇಡಿ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಜೀವನನೇ ಕೈ ತಪ್ಪೋಗುತ್ತೆ. ಅದಕ್ಕೊಂದು ಉದಾಹರಣೆನೇ ನಾನು. ಕೇವಲ ಲೈಕು ಕಮೆಂಟು ಸಿಗೋ ಸೆಲ್ಫಿಯಿಂದ ಲೈಫ್ ಹಾಳು ಮಾಡ್ಕೋಬೇಡಿ. ಇಲ್ಲ ಅಂದ್ರೆ ನಂತರ ಅರೆ ವಯಸ್ಸಿಗೆ ಸತ್ತು ಅಪ್ಪ ಅಮ್ಮನ್ ಪ್ರೀತಿನ ಅರ್ಧಕ್ಕೆ ಕಳ್ಕೊಂಡು ಅಂತರ್ಪಿಶಾಚಿಯಾಗಿ ಅಲಿಬೇಕಾಗತ್ತೆ, ಅಲಿಬೇಕಾಗತ್ತೆ.
ಎಲ್ಲೋ ದೆವ್ವ ಬರೆಯಲ್ಲ.
ಮಚ್ಚ, ಏ ತಮ್ಮ, ಏ ಮಚ್ಚ, ಲೇ, ಏ ಅಂತ, ಏ ಏ ದೆವ್ವ ಅಪ್ಪಿ, ದೆವ್ವ ಇಲ್ಲ.
ಲೇ, ಅದೆಲ್ಲ ಹೊಂಟೋಯ್ತು ಕಣ, ಬಾರ ಮುದವಿಲ್ಲ, ಬಾರೋ
ಏ ಅಪ್ಪಿ, ಏನ್ ದೆವ್ವ ದೆವ್ವ ಇಲ್ಲ.
ಬಾರಲೇ,
ಒಂದು ಮಾತು ಮಾತಾಡ್ಬೇಕು ನಾನು. ಏ ಆಯ್ತು, ಫೋನ್ ಕಟ್ ಮಾಡು, ಫೋನ್ ಕಟ್ ಮಾಡು.
ಬಾರೋ, ಸದ್ಯಕ್ಕೆ ಜೀವ ಉಳಿತಲ್ಲಲೇ.
ಮನೆ ಹೋಗಿ ನಮ್ಮ ಅಪ್ಪ.